ಫಸ್ಟ್ ಮಾಡ್ತಿದ್ದ ಜಾಬಲ್ಲಿ ಎಷ್ಟು ಕೊಡ್ತಿದ್ರು?
ನಮಗಲ್ಲೆಲ್ಲ ಕಮ್ಮಿ, ಬಟ್ ತಿಂಗಳೆಲ್ಲ ದುಡಿಬೇಕಾಯ್ತು.
ಹಾಂ ಹಾಂ ಹಾಂ
ಬೆಳಗ್ಗೆ 6 ಗಂಟೆಗೆ ಹೋದರೆ ನೈಟ್ 10 ಗಂಟೆಗೆ ಬರುತ್ತೆ.
ಹ್ಞೂ
ಬೆಂಗ್ಳೂರಿಗೆ ಹೋಗಿ ಬರೋಷ್ಟ್ರಲ್ಲಿ ಟ್ರಾವೆಲಿಂಗೇ ಜಾಸ್ತಿ.
ಹ್ಞೂ
ಇದು ಬೆಳಗ್ಗೆ ನಾವು 6 ಗಂಟೆಗೆ ತೋಟಕ್ಕೆ ಬರ್ತೀರಿ, 9 ಗಂಟೆಗೆ ಹೋಗಿ ಮತ್ತೆ ಮಧ್ಯಾಹ್ನವರೆಗೂ ಕೆಲಸ ಇರೋಲ್ಲ, ಅಷ್ಟರಲ್ಲಿ ಫ್ರೀ ರೆಸ್ಟ್ ಮಾಡ್ತೀರಿ.
ರೆಸ್ಟ್ ಮಾಡ್ತೀರಾ ಆರಾಮಾಗೆ?
ಬೇರೆ ಬಿಸ್ನೆಸ್ ಇರ್ತದೆ ನೋಡ್ಕೊತೀವಿ. ಆಮೇಲೆ ಮತ್ತೆ 3 ಗಂಟೆ ಲೇಬರ್ ಬರ್ತಾರೆ, ಕಿತ್ಕೊಡ್ತಾರೆ. ನಾವು ಔಷಧಿ ಹೊಡೆಯೋದು ಕೆಲಸ ಇದ್ರೆ ನೋಡ್ಕೊತೀವಿ. 6 ಗಂಟೆವರೆಗೂ ಕೆಲಸ ಮಾಡ್ತಾರೆ.
ಯಾರು ಕೇಳೋರಿಲ್ಲ ನಿಮ್ಗೆ, ನೀವೇ ಬಾಸು.
ಹಾಂ ಹೌದು. ನಾವು ಜಾಬ್ಗೆ ಹೋಗಿ ಬಿಟ್ಟು ಮತ್ತೆ ಇವಾಗ ಬಂದು ವ್ಯವಸಾಯ ಮಾಡ್ತಾ ಇರೋದು.
ಏನು ಕಾರಣ ಜಾಬ್ ಹೋಗ್ದಿರೋ ವ್ಯವಸಾಯ ಮಾಡ್ತಿರೋದು ಯಾಕೆ?
ನಮ್ಗೆ ಬೆಳಗ್ಗೆ ಹೋದರೆ ರಾತ್ರಿ ಬರಬೇಕಾಗಿತ್ತು.
ಹಾಂ
ಇದಾದರೆ ನಮ್ಮ ಸ್ವಂತ ಕೆಲಸ.
ಹಾಂ
ಡೈಲಿ 2 ಅವರ್ ಮಾಡ್ತೀರಿ, ಆದರೆ ಡಬಲ್ ಕೆಲಸ ಮಾಡ್ತೀರಿ.
ಹ್ಞೂ ಡಬಲ್ ಕೆಲಸ ಮಾಡ್ತೀರಾ?
ಹಾಂ, ಜಾಬ್ ಮಾಡಿದರೆ ಹೋಗಿದ್ರೆ ಬಿಟ್ಟರೆ ಆಮೇಲೆ ಬಂದು ನಾವು ತೋಟ ಮಾಡ್ತಾಯಿರೋದು.
ಹ್ಞೂ ಏನು ಮಾಡ್ತಿದ್ರಿ ಜಾಬ್ ಬೆಂಗಳೂರಲ್ಲಿ?
ನಾವು ಅಡ್ವೊಕೇಟ್ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ.
ಹಾಂ, ನೀವು ಅವಾಗಿನ ಸಂಪಾದನೆ ಇವಾಗಿನ ಸಂಪಾದನೆ ಏನು ವ್ಯತ್ಯಾಸ ಇದೆ ನಿಮಗೆ?
ಇದು ನಾನು ಡೈಲಿ 10-15 ಸಾವಿರ ಸಂಪಾದನೆ ಮಾಡ್ತೀನಿ ಇದರಲ್ಲಿ.
ಡೈಲಿ ಪಕ್ಕ 10-15 ಸಾವಿರ ಸಂಪಾದನೆ
ಹಾಂ, ಇವಾಗಿರೋ ರೇಟಲ್ಲಿ ಅದು ನನಗೆ 10,000 ರೂಪಾಯಿ ಆಗುತ್ತೆ ಇದರಲ್ಲಿ. ಈ ಶಾಮಂತಿಗೆನೇ ಇದೆ ಇದ್ರ ಜೊತೆಗೆ ಎರಡರಿಂದನೂ ನಮ್ಮ ಕ್ವಾಲಿಟಿ ಇರೋ ಹೂವು ಎಲ್ಲನೂ ಇವತ್ತು 160 ರೂಪಾಯಿ, ಈ ಥರ 160 ರೂಪಾಯಿ ಆಗಿದೆ ಈ ಸಿಸ್ಟಮು ಉದ್ದ ಕ್ವಾಲಿಟಿ ಇರೋದ್ರಿಂದ.
ಒಂದು ದಿನಕ್ಕೆ? ಹಾಂ ಹ್ಞೂ ಇವತ್ತು 160 ರೂಪಾಯಿ. ಟ್ರಿಪ್ಸು ಏನೂ ಇಲ್ದಿರ ನೀಟಾಗಿದ್ದರೆ 160 ರೂಪಾಯಿ.
ಇದು ನೀಟಾಗಿದೆ, ಮಾರ್ಕ್ ಏನೂ ಇಲ್ಲಲ್ಲ ಇದರಲ್ಲಿ, ಏನು ಪ್ಯಾಚಸ್ ಏನಿರಲ್ಲ ಇದರಲ್ಲಿ, ಮಾರ್ಕ್ ಎಲ್ಲ.
ಹೌದೌದು, ಏನು ಮಾರ್ಕಿಲ್ಲ.
ಇದ್ರ ಟ್ರಿಪ್ಸ್ ಏನಿಲ್ಲ ಇದಕ್ಕೆ.
ಹೌದೌದು.
ನಾವು ಟ್ರಿಪ್ಸ್ ಎಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಚಿಗುರು ಇರುತ್ತಲ್ಲ, ಚಿಗುರಿರೋ ಟೈಮಲ್ಲೇ ಟ್ರಿಪ್ಸ್ಗೆ ಔಷಧಿ ಹೊಡೆದಿರಬೇಕು.
ಹಾಂ,
ಮತ್ತು ಮೊಗ್ಗಿದ್ದಾಗೂ ನೋಡ್ಕೊಬೇಕು. ಚಿಗುರು ಮೊಗ್ಗು ಈ ಥರ ಕ್ಲೀನಾಗಿದ್ದರೆ ಹೂವು ಕ್ವಾಲಿಟಿ ಬರುತ್ತೆ ನೀಟಾಗಿ.
ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಆ ಥರ ಇಳುವರಿ.
ಇವಾಗ ಇದು ಕೆಳಗಡೆ ಇದೆ, ಇದು ಗಿಡ ಕೆಳಗಡೆ ಔಷಧಿ ಬಿದ್ದಿರಲ್ಲ ಇದಕ್ಕೆ, ಇದೆಲ್ಲ ಟ್ರಿಪ್ಸ್ ಹೊಡೆದಿದೆ ಇದು.
ಹಾಂ ಹ್ಞೂ ಹಾಂ,
ಇದೆಲ್ಲ ಅಷ್ಟು ಕ್ವಾಲಿಟಿ ಬರಲ್ಲ ಹೂವು ಇದು.
ಕೆಳಗಡೆ ಇರೋದು ಕ್ವಾಲಿಟಿ ಬರೋಲ್ಲ.
ಹಾಂ ಹಾಂ ಹಾಂ, ನಾವು ಔಷಧಿ ಇದು ಸರಿಯಾಗಿ ಬಿದ್ದಿಲ್ಲ ಮೋಸ್ಟ್ಲಿ ಇದಕ್ಕೆ.
ಹ್ಞೂ
ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಮೊಗ್ಗೆಲ್ಲ.
ಹ್ಞೂ
ಇದು ಟ್ರಿಪ್ಸ್ ಆಡಿದೆ ಇದಕ್ಕೆಲ್ಲ, ಇದೆಲ್ಲ ಕ್ವಾಲಿಟಿ ಬರಲ್ಲ, ಕಡಿಮೆ.
ಹ್ಞೂ ಇದು ಮೇಲೆ ಇರೋದು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ನೋಡ್ರಿ ಇದೆಲ್ಲ ಇದೆ, ಇದು ಇಲ್ಲೆಲ್ಲ ಔಷಧಿ ಚೆನ್ನಾಗಿ ಬಿದ್ದಿದೆ.
ಹಾಂ, ಮಾರ್ಕೆಟ್ಗೆ 365 ಡೇಸ್ ಹೋಗುತ್ತಲ್ಲ, ಹೈಯೆಸ್ಟ್ ರೇಟ್ ಎಷ್ಟು ಹೋಗುತ್ತೆ, ಕಡಿಮೆ ರೇಟ್ ಅಂದರೆ ಎಷ್ಟು ಹೋಗುತ್ತೆ ಇದು?
ಇಷ್ಟೇ ನೋಡ್ರಿ. ಇದು ಮೊನ್ನೆ ದಸರಾದಲ್ಲಿ 400 ರೂಪಾಯಿ ತನಕ ಆಗಿದೆ,
400 ರೂಪಾಯಿ ತನಕ ಆಯಿತು. ಟಾಪ್ ಅಂದರೆ 400 ರೂಪಾಯಿವರೆಗೂ ಹೋಯಿತು.
ಟಾಪ್ 400 ರೂಪಾಯಿ ಆಗಿದೆ.
ಅವಾಗ ಎಷ್ಟು ಕೆಜಿ ಹೋಗ್ತಿತ್ತು ದಿನಕ್ಕೆ?
ಅವಾಗ 60-70 kg ಡೈಲಿ ಆಯ್ತಾ.
ದಿನಕ್ಕೆ 60-70 kg ಹೋಗ್ತಿತ್ತು. ಇವಾಗೂ 60-70 kg ದಿನಕ್ಕೆ ಹೋಗೋ 150.
ಇವಾಗ 150 kg ಸಿಗುತ್ತೆ.
ಅವಾಗ ಯಾಕೆ 60-70 kg?
ಅದು ಚಿಗುರು ಟೈಮ್, ಅದು ಚಿಗುರು ಟೈಮ್.
ಚಿಗುರು ಟೈಮು ಆದ್ದರಿಂದ ಸ್ವಲ್ಪ ಫಸಲು ಕಡಿಮೆ.
ಅವಾಗ ವೇರಿಯೇಷನ್ ಆಗುತ್ತಾ ಇರ್ತದೆ ಅದು.
ಹಾಂ,
ಇವಾಗ ಮಂಜು ಬೀಳ್ತಾ ಇರುತ್ತಲ್ಲ, ಒಂದೇ ಸತಿ ತೋಟ ಆಗಲ್ಲ. ಮಂಜು ಬೀಳೋದ್ರಿಂದ ಹೂವು ಜಾಸ್ತಿ ಅರಳಲ್ಲ, ಕಮ್ಮಿ ಇರ್ತದೆ, ಡೈಲಿ ಹೂವು ಇದ್ದೇ ಇರುತ್ತೆ.
ಕಟ್ಟಿಂಗು ಎಷ್ಟು ದಿನಕ್ಕೆ ಹಾಕ್ತೀರಾ ಇದು?
ನಾವು ಕಟಿಂಗ್ ಹಾಕಿದ್ರೆ ಮತ್ತೆ ಕಟಿಂಗ್ ಹಾಕ್ಬೋದು ಇದು, ನಾವು ಕಟಿಂಗ್ ಹಾಕೋಕೆ ಹೋಗಲ್ಲ. ಹೈಟ್ ಬೆಳ್ಳಿರೋದನ್ನೆಲ್ಲ ಇವಾಗ ಇದು ಹೈಟ್ ಹೋಗಿರುತ್ತಲ್ಲ, ಇದರಲ್ಲೆಲ್ಲ ಹೂವು ಕಿತ್ಕೊಂತೀರಿ. ಮತ್ತು ಇದನ್ನು ಇಲ್ಲಿ ಕಟ್ ಮಾಡಿದಾಗ ಅದಲ್ಲೇ ಇರುತ್ತೆ ಅದು, ಮತ್ತು ತಿರುಗಿ ಇಲ್ಲೆಲ್ಲ ಹೊಡ್ಕೊಂಡು ಬರುತ್ತದು.
ಎಲ್ಲಿ ಕಟ್ ಮಾಡ್ತೀರಾ ಇವಾಗ? ಎಲ್ಲಿ ಸರ ಕಟ್ ಮಾಡ್ತೀರಾ?
ಇವಾಗ ಇದು ಉದ್ದ ಹೋಗಿರುತ್ತಲ್ಲ, ಈ ಬ್ರಾಂಚಸಲ್ಲೆಲ್ಲ ಹೂವು ಬಂದಿರುತ್ತೆ ಇದರಲ್ಲಿ, ಈ ಕಡ್ಡಿಯಲ್ಲಿ.
ಕಡ್ಡಿಯಲ್ಲಿ
ಹಾಂ, ಆಮೇಲೆ ನಾವು ಇಲ್ಲಿಗೆ ಕಟ್ ಮಾಡಿದಾಗ ಆವಾಗ ಏನಾಗುತ್ತೆ, ಇದೆಲ್ಲ ಮತ್ತೆ ಮತ್ತೆ ಚಿಗುರು ಹೊರಡುತ್ತೆ, ಮತ್ತೆ ಗಿಡ ಸ್ಪ್ರೆಡ್ ಆಗುತ್ತೆ, ಹೈಟ್ ಹೋಗಲ್ಲ.
ಅಲ್ಲಿ ಮತ್ತೆ ಚಿಗುರುತ್ತೆ.
ಅವಾಗ ಹೈಟ್ ಹೋದಷ್ಟು ನಮಗೆ ಔಷಧಿ ಹೊಡಿಬೇಕಾದ್ರೆ ಮುಖದ ಮೇಲೆಲ್ಲ ಔಷಧಿ ಬೀಳೋದು, ಹೂವು ಕಿತ್ಕೊಳಕ್ಕಾಗಲ್ಲ. ಅದಷ್ಟು ಡೌನಲ್ಲೇ ಇಟ್ಕೊಂಡಿರ್ತೀರಿ.
ಡೌನ್ ಇದ್ದರೆ ಅದು ಅಡ್ವಾಂಟೇಜು.
ಅಂದರೆ ಔಷಧಿ ಹೊಡಿಯೋಕ್ಕೂ ಈಸಿ, ಹೂವು ಕಿತ್ಕೊಳಕ್ಕೂ ಈಸಿ.
ಇದು ಎಷ್ಟು ತಿಂಗಳಿಗೆ ಕವರ್ ಆಗುತ್ತೆ ಹೂವು ಬಿಡೋದು?
ನಾವು ಉಣಿದ್ದು ತಿಂಗಳಿಗೆಲ್ಲ ಹೂವು ಸ್ಟಾರ್ಟ್ ಆಗುತ್ತೆ.
ಎಷ್ಟು ದಿನಕ್ಕೆ? ತಿಂಗಳಿಗೆ ಹೂವು ಸ್ಟಾರ್ಟ್ ಆಗ್ಬಿಡುತ್ತಾ?
ಹೂವು ಸ್ಟಾರ್ಟ್ ಆಗುತ್ತೆ, ನಾವು ಗಿಡ ಡೆವಲಪ್ಮೆಂಟ್ ಮಾಡ್ದಂಗೆಲ್ಲ ಇರುತ್ತಣ್ಣ.
ತಿಂಗಳಿಗೆ ಹೂವು ಇದು ಕಿತ್ತಾಗ ಬಿಸಾಕ್ತೀರಾ ಇಲ್ಲ Market?
ಇಲ್ಲ ಇಲ್ಲ, ಮಾರ್ಕೆಟ್ಗೆ ಹೋಗ್ತಾ ಇರುತ್ತೆ. 2 kg, 3 kg, 5 kg day by day rice ಆಗ್ತಾ ಇರುತ್ತದು.
ಪ್ರೆಸೆಂಟ್ ಒಂದು 6 ತಿಂಗಳಾದರೆ ಒಂದು ವರ್ಷಕ್ಕೆ ಎಷ್ಟು ಇಳುವರಿ ಬರುತ್ತೆ?
ಒಂದು ವರ್ಷಕ್ಕೆ ನಾವು ಆ ಥರ ಹೇಳೋಕ್ಕಾಗಲ್ಲ.
ಹ್ಞೂ
ಇವಾಗ ಗಿಡ ನೋಡ್ರಿ, ನಮ್ಮದು ಫುಲ್ಲು ಮೊಗ್ಗಿರುತ್ತೆ, ಫುಲ್ಲು ಚಿಗುರು.
ಏನು ಬರ್ತಾರಲ್ಲ. ಹ್ಞೂ
15 ದಿನ ಹೂವು ಇದ್ದರೆ 15 ದಿನ ಚಿಗುರು ಇರುತ್ತಿದ್ದು. ಇವಾಗ ಒಂದು ರೌಂಡ್ಗೆ ಈ ಕಡೆಯಿಂದ ಲಾಸ್ಟಿಗೆ ಕಿತ್ತರೆ 350 kg ಸಿಗುತ್ತೆ ನಾವು. ಡೈಲಿ 150 kg ಸಿಗುತ್ತೆ ಹೂವು. ನಾವು ಅರ್ಧ ಅರ್ಧ ಮಾಡ್ಕೊಂಡಿದ್ದೀರಿ ಇದ್ರಲ್ಲ.
ಡೈಲಿ ಕಟ್ ಮಾಡ್ತೀರಾ?
ಒಂದಿನ ಆ ಸೈಡ್ ಕೇಳ್ತೀರಿ, ಒಂದಿನ ಈ ಸೈಡ್ ಕೇಳ್ತೀರಿ, ಅರ್ಧ ಅರ್ಧ ತೋಟ. ಒಂದು ದಿನಕ್ಕೆ 150 kg ಸಿಗುತ್ತೆ ಹೂವು ಇರೋ ಟೈಮಲ್ಲಿ.
ಒಂದು ಡೈಲಿ ಸಿಗ್ತಾನೆ ಇರುತ್ತಾ?
ಡೈಲಿ ಇರ್ತದೆ ನಮ್ಮದು ಇಲ್ಲಿ ಹೂವು.
365 ಡೇಸ್ ಇರುತ್ತೆ ಹೂವು.
ಇರುತ್ತೆ ಇರುತ್ತೆ ಹೂವು. ಚಿಗುರು ಇರೋ ಫುಲ್ ಚಿಗುರು ಬರುತ್ತಲ್ಲ, ಅವಾಗ ಸ್ವಲ್ಪ ಕಡಿಮೆ ಆಗುತ್ತೆ. 25, 30 kg, 40 kg ಆ ಥರ ಸಿಗುತ್ತೆ. ಆ ಟೈಮಲ್ಲೂ ಅರ್ಧ ಅರ್ಧ ಕಿತ್ಕೊಂತೀರಿ ನಾವು.
ಪ್ರೆಸೆಂಟ್ ಏನು ರೇಟ್ ಇದೆ ಮಾರ್ಕೆಟ್ ರೇಟು
ಬೆಳಗ್ಗೆ 160 ರೂಪಾಯಿ ಆಯ್ತಣ್ಣ ನಮ್ಮದು.
ಪ್ರೆಸೆಂಟ್?
ಕ್ವಾಲಿಟಿ ಚೆನ್ನಾಗಿದೆ, ಟಾಪ್ ರೇಟ್ 160 ಆಯ್ತಿದು. ನೋಡಿರಿ, ಈ ಥರ ರೆಡ್ ಇಷ್ಟೇ ಮುದ್ದ ಇರೋದಿಲ್ಲ, ಈ ಥರ ಇರೋದ್ರಿಂದ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಟ್ರಿಪ್ಸ್ ಏನಿಲ್ಲ ಇದರಲ್ಲಿ.
ಹಾಂ, ಟ್ರಿಪ್ಸ್ ಏನಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಕ್ವಾಲಿಟಿ ಇರೋದ್ರಿಂದ ರೇಟ್ ಇದೆ ನಮ್ಮದು. ನೋಡಿರಿ, ಈ ಥರ ಇರುತ್ತೆ ಕಡ್ಡಿ ಉದ್ದ, ಅಷ್ಟೇ ಮುದ್ದ ಆಯ್ತಲ್ಲ.
ಬೇಸಿಗೆಯಲ್ಲಿ ನೀರು ಜಾಸ್ತಿ ಇರಬೇಕು.
ಬೇರೆ ಬೇಸಿಗೆ ನೀರು ಜಾಸ್ತಿ ಬೇಕು. ನಾವು ನೀರು ಜಾಸ್ತಿ ಕೊಟ್ಟಷ್ಟು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಅವಾಗ
ಇವಾಗ 1 ಎಕರೆ ಬೆಳಿಬೇಕಾದ್ರೆ 1 ಇಂಚ್ ನೀರಿದ್ರೆ ಸಾಕಾ?
1 ಇಂಚ್ 1.5 ಇಂಚ್ ಇದ್ದರೆ ಯಾವಾಗ ಬೇಕಾ ಮೇಂಟೈನ್ ಮಾಡ್ಬೋದು.
ಎಷ್ಟು ದಿನಕ್ಕೆ ಒಂದ್ಸರಿ ನೀರು ಬಿಡ್ತಾ ಇರ್ತೀರಾ?
ಬೇಸಿಗೆಲ್ಲ ಆಗುತ್ತೆ. ಇವಾಗ ತ್ಯಾವ ಮಳೆ ಬೀಳ್ತಾ ಇರ್ತದ್ರಿಂದ ತ್ಯಾವ ಇರ್ತದಲ್ಲ, 2 ದಿನಕ್ಕೆ ಒಂದ್ಸತಿ ನೀರು ಬಿಡ್ತೀರಿ ನಾವು.
ಹಾಂ ಹ್ಞೂ 2 ದಿನಕ್ಕೆ ಒಂದ್ಸರಿ ಮಳೆ ಬೀಳ್ತಾ ಇದ್ದಾಗ.
ಹಾಂ, ಬೆಳಗ್ಗೆ ನೀರು ಬಿಟ್ಟಿದ್ರಿ.
ಬೇಸಿಗೆಯಲ್ಲಿ ಡೈಲಿ ಬಿಡಬೇಕಾಗತ್ತಾ?
ಬೇಸಿಗೆಯಲ್ಲಿ ಡೈಲಿ ಬಿಡ್ಬೇಕು ಅವಾಗ.
ನಾಟಿ ಮಾಡಿದ್ದ ದಿನದಲ್ಲಿ ಅವತ್ತು ನಾಟಿ ಮಾಡ್ತೀರಲ್ಲ, ಕೆಳಕ್ಕೆ ಏನೂ ಹಾಕಲ್ವಾ ನೀವು?
ಅವಾಗೇನು ಹಾಕಲ್ಲ, ಬರೀ ಮಣ್ಣಲ್ಲಿ ಇರ್ತೀರಷ್ಟೇ.
ಬರೀ ಹೆಂಗಿದ್ರೆ ಹಂಗೆ? ಹಾಂ,
ಆವಾಗ ವಾರಕ್ಕೊಂದ್ಸತಿ DAP ಇಲ್ಲಾಂದರೆ 15 15 ಶುಕ್ಲ ಇದೆ, ಅದನ್ನು ಬೇಸಾಯ ಹಾಕ್ಕೊಂಡು ಹೋಗ್ತಾ ಇರ್ತೀರಿ. ಇದೆಲ್ಲ ಕ್ವಾಲಿಟಿ ಇರ್ತದೆ.
ಥರ ಎಷ್ಟು ಜನ ಕೀಳ್ಬೇಕಾಗುತ್ತೆ ಇವಾಗ?
ಹೂವು ಫುಲ್ ಇದ್ದಾಗ ನಮಗೆ ಡೈಲಿ 6 ಜನ ಬೇಕು.
ಹ್ಞೂ
3 ಗಂಟೆಯಿಂದ 6 ಗಂಟೆ ತನಕ ಕೀಳ್ತಾರೆ.
ಹ್ಞೂ ಹ್ಞೂ
150 ಕೊಡ್ತೀರಿ. 150 kg ಕಿತ್ತಿರ್ತಾರಣ್ಣ ಅವರು.
150 kg ಏನೋ 3 ಗಂಟೆಯಿಂದ 6 ಗಂಟೆವರೆಗೂ.
ಹಾಂ, 150 kg ಕಿತ್ತಿರ್ತಾರೆ. 3 ಗಂಟೆಯಿಂದ 6 ಗಂಟೆವರೆಗೂ ಕೀಳ್ತಾರೆ.
ಎಷ್ಟು ಜನ ಬರ್ತಾರೆ?
6ರಿಂದ 8 ಜನ ಇರ್ತಾರೆ.
8 ಜನ ಸೇರಿ 150, ಒಬ್ಬೊಬ್ಬರು 150 ಎಲ್ಲ ಸೇರಿ?
ಇಲ್ಲ, ಎಲ್ಲ ಸೇರಿ ಕೀಳ್ತಾರೆ. ನಾವು ಇರ್ತೀರಿ ಮನೆಯವರು, ಎಲ್ಲ ಸೇರಿ 80ರಿಂದ 100 kg ಕಿತ್ತಿರ್ತಾರೆ.
ಹಾಂ
ಬೆಳಗ್ಗೆಗೆ ಒಂದು 2-3 ಲೈನ್ ಕಿತ್ಕೊಂತೀರಿ ಫ್ರೆಶ್ ಆಗಿರೋದು ಮಾರ್ಕೆಟ್ ತೊಗೊಂಡೋಗಕ್ಕೆ.
ಹಾಂ, ಅದೇ ಮೇಲೆ ಹಾಕ್ಕೊಂಡು ಮಾರ್ಕೆಟ್ಗೆ ಫ್ರೆಶ್ ಆಗಿ ತೊಗೊಂಡು ಹೋಗೋದು.
ಒಂದು 2 ಲೈನ್ ಮಿಸ್ ಆಗಿದ್ರೆ ಹಾಂ ಮಾರ್ಕೆಟ್ ತೊಗೊಂಡೋಗಿ. ಹೌದು, ಬೆಳಗ್ಗೆ ಕೇಳೋದಕ್ಕೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ, ಬೇಗ ಹೋಗ್ಬೇಕಲ್ಲ.
ಅದಕ್ಕೆ ಲೇಬರ್ಸು ಸ್ವಲ್ಪ ಡಿಮ್ಯಾಂಡು.
ಅಲ್ಲಿ ಲೇಬರ್ ಡಿಮ್ಯಾಂಡ್ ಹಬ್ಬ ಇರೋದ್ರಿಂದನೂ ಸಿಗಲ್ಲ ಜಾಸ್ತಿ.
ಇವಾಗ ಸದ್ಯಕ್ಕೆ ಎಷ್ಟು ಕೊಡ್ತಿದ್ದೀರಾ ಅಂದ್ರಿ?
150 ಕೊಡ್ತೀರಿ. ಒಂದೊಂದು ಟೈಮ್ ಹೂವು ಜಾಸ್ತಿ ಇದ್ದಾಗ ಬೆಳಗ್ಗೆನೇ ಇಟ್ಕೊಂತೀರಿ. ಬೆಳಗ್ಗೆಯಿಂದ ಸಾಯಂಕಾಲ ಮಾಡ್ತಾರೆ, ಆ ಟೈಮಲ್ಲಿ 500 ರೂಪಾಯಿ ತಗೋತಾರೆ.
ಇವಾಗ 3 ಗಂಟೆಗೆ ಬಂದು.
3 ಗಂಟೆಯಿಂದ 6 ಗಂಟೆವರೆಗೂ ಅಂದರೆ 150 ಹೂವು.
ಹಾಂ,
ಒಂದು ರೌಂಡ್ಗೆ ನಮಗೆ 250 kg ಸಿಗುತ್ತೆ.
ಜ್ವರ ಮಾತಾಡಿ. ಹಾಂ ಹ್ಞೂ
2,500 ಗಿಡ ಇದೆ, 1.25 ಎಕರೆ ಇದು. ವಾರಕ್ಕೊಂದು
ನೀವು ನಾಟಿ ಮಾಡಿದ್ದು ಯಾವಾಗ?
ನಾವು ಒಂದು ವರ್ಷ ಆಯಿತು ನಾಟಿ ಮಾಡಿ, ಫೆಬ್ರವರಿ ಟೈಮಲ್ಲಿ ನಾಟಿ ಮಾಡಿದ್ದು.
1 ವರ್ಷ ಆಯಿತು. ಫಸ್ಟು ನಾಟಿ ಮಾಡಿದಾಗ ಏನೇನು ಹಾಕಿದ್ರಿ ಅಣ್ಣ?
ಅವಾಗೇನು ಕೊಟ್ಟಿಲ್ಲ ನಾವು, ಬರೀ DAP ಮಾತ್ರ ಹಾಕಿದ್ದಿದ್ದು.
ಹಾಂ,
ಬರೀ ನೀರು ಬಿಡ್ತೀರ ಅಷ್ಟೇ. ಅವಾಗ ಒಂದು ವರ್ಷ ತನಕ ಏನು ಹಾಕಲ್ಲ. ಇವಾಗ ವಾರಕ್ಕೆ ಒಂದು ಸತಿ ಫೀಡಿಂಗ್ ಮಾಡ್ತೀರಿ.
ಏನು ಫೀಡಿಂಗ್ ಮಾಡ್ತೀರಾ?
DAP ಮತ್ತು ಬೇಸಾಯಗಳು.
DAP ಮತ್ತು ಬೇಸಾಯ.
ಹಾಂ, ಬೇಸಾಯ 10-26 ಹಾಕ್ತೀರಿ, 9-24 ಹಾಕ್ತೀರಿ, ಆಮೇಲೆ DAP ಕೊಡ್ತೀರಿ.
ಏನೇನು ಹಾಕ್ತೀರಾ ಅಣ್ಣ ಬೇಸಾಯ? ಹಾಂ. ಹ್ಞೂ. ಹಾಂ.
ಚಿಗುರಿ ಇರೋ ಟೈಮಲ್ಲಿ ಚಿಗುರು ಬರೋಕೆ 15-15 ಕೊಡ್ತೀವಿ.
ಹಾಂ.
ಇವಾಗ ಹೂವು ಮಗ್ಗಲ್ಲ, ಥಂಡಿ ಜಾಸ್ತಿ ಇರೋದ್ರಿಂದ ನೈಟ್ರೋಜನ್ ಜಾಸ್ತಿ ಕೊಡೋಕೆ ಹೋಗಲ್ಲ.
ಹಾಂ. ಹಾಂ.
ಬರೀ DAP 10-26 ಎರಡು ಕೊಡೋದು.
ಇದು ನಾಟಿ ಮಾಡೋ ಟೈಮಲ್ಲಿ ಇದು ಎಷ್ಟು ನಾಟಿ ಮಾಡಿದ್ದೀರಾ?
ಹಾಂ,
ಎಷ್ಟಿದೆ ಇದು ಟೋಟಲ್ಲು?
ಇದು 2700 ಗಿಡ ಇದೆ.
2700.
ಹ್ಞೂ, 1.25 ಎಕರೆ.
ಎಷ್ಟು ಒಂದು ಎಕರೆ ಅಣ್ಣ? 1.25 ಎಕರೆ. ಎಷ್ಟು ಖರ್ಚು ಬರ್ಬೋದು ಓವರಾಲು ಒಂದು ಎಕರೆ ನಾಟಿ ಮಾಡಬೇಕಂದ್ರೆ?
ನಮಗೊಂದು ಹೊಸ್ದಾಗಿ ಡ್ರಿಪ್ ಪೈಪ್ ಎಲ್ಲ ಮಾಡೋದ್ರಿಂದ 1-1.25 ಲಕ್ಷ ಬರ್ತದೆ. ಗಿಡ ನಾವು ತಗೊಂಡಾಗ 13 ರೂಪಾಯಿ 14 ರೂಪಾಯಿ ಇತ್ತು ಅವಾಗ. ಡ್ರಿಪ್ ಪೈಪ್ ಎಲ್ಲ ಕಾಸ್ಟ್ಲಿ ಇರೋದ್ರಿಂದ ಸ್ವಲ್ಪ ಖರ್ಚು ಬರ್ತದೆ. ಆಮೇಲೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಇದೆಲ್ಲನೂ, ಮತ್ತು ಏನು ಖರ್ಚು ಬರೋಲ್ಲ ಇದು.
ಇದು ಗೌರ್ಮೆಂಟ್
ವಾರಕ್ಕೆ ಒಂದು ಸತಿ ಸ್ಪ್ರೇ ಕೊಡಬೇಕು, ಔಷಧಿ ಹೊಡಿತಾ ಇದ್ರೆ.
ಫಸ್ಟಲ್ಲೇ ವಾರಕ್ಕೊಂದ್ಸಲಿ.
ಇಲ್ಲ, ನಾವು ಕ್ಲೈಮೇಟ್ ನೋಡಿಕೊಂಡು ರೋಗಕ್ಕೆ ಮಳೆ ಬಿದ್ದಾಗ ಜಾಸ್ತಿ, ಈ ಬೇಸಿಗೆ ಬಿಸಿಲು ಇರೋದ್ರಿಂದ ಟ್ರಿಪ್ಸ್ ಜಾಸ್ತಿ ಇರ್ತದೆ. ಆವಾಗ ವಾರಕ್ಕೊಂದ್ಸತಿ ಇದು ಅದೊಂದು ಹೊಡಿತೀರಿ.
ಟ್ರಿಪ್ಸ್ಗೆ ಏನೇನು ಯೂಸ್ ಮಾಡ್ತೀರಾ?
ಟ್ರಿಪ್ಸ್ಗೆ ಮಾಮೂಲಿ ಕೆಮಿಕಲ್ ಔಷಧಿನೇ ಯೂಸ್ ಮಾಡ್ತೀರಿ ನಾವು.
ಅದೇ ಕೆಮಿಕಲ್ ಹೌಸ್ ಏನೇನು ಕೊಡ್ತೀರಾ ಟ್ರಿಪ್ಗೆ?
ಇವತ್ತು ನಾವು ಬೆಳಗ್ಗೆ ಇದು ಸಿಮೋಡಿಸ್ ಮಾಡಿದ್ದೀವಿ, ಮೊನ್ನೆ ಗ್ರೇಸಿಯಾ ಮಾಡಿದರೆ, ನೆಕ್ಸ್ಟ್ ಯಾವ್ದಾನ ಸುಮಿತ್ ಇಲ್ಲಾಂದರೆ ಅದಮದ್ ಕಂಪ್ನಿದು ಯಾವ್ದಾನ ಔಷಧಿ ಕೊಡ್ತೀರಣ್ಣ.
ಇದು ಫಸ್ಟ್ ನಾಟಿ ಮಾಡ್ತೀರಲ್ಲ ನೀವು, ಬರೀ ಎಷ್ಟೆಷ್ಟು ಇಕ್ತೀರೋ ಗಿಡದಿಂದ ಗಿಡಕ್ಕೆ, ಸೋಲಿಂದ ಸಾಲಿಗೆ?
ನಾವು ಗಿಡದಿಂದ ಗಿಡಕ್ಕೆ ಕೆಲವರೆಲ್ಲ 6 ಅಡಿಗೆ ಇಕ್ಕಿರ್ತಾರೆ, ಅದು ಇನ್ನೂ ಹತ್ರ ಆಗಿ ಎಲ್ಲ ಮುಚ್ಚೋಗಿರ್ತದೆ.
ಹ್ಞೂ.
ಒಂದು ವರ್ಷಕ್ಕೇ ಗಿಡ ಫುಲ್ ಹತ್ರ ಬಂದು ಕಟಿಂಗ್ ಸ್ಟೇಜ್ ಬಂತಿರುತ್ತೆ. ನಮ್ಮದು ಒಂದು ವರ್ಷ ಆದ್ರೂ ಇಷ್ಟೈತೆ ಇನ್ನು ಗಿಡ ಗ್ಯಾಪ್ ಇದು. ನಾವು 8 ಅಡಿಗೆ ಗ್ಯಾಪ್ ಕೊಟ್ಟಿರೋದು ಇದು. ನಾವು ಹೂವು ಕಿತ್ಕೊಳಕ್ಕೂ ಈಸಿ ಇರ್ತದೆ, ಸ್ಪ್ರೇ ಮಾಡೋದಕ್ಕೂ ಈಸಿ ಇರುತ್ತೆ.
ಸಾಲಿಂದ ಸಾಲಿಗೆ 8 ಅಡಿ ಬಿಟ್ಟಿದ್ದೀರಾ?
ಹಾಂ, 8 ಅಡಿ ಇದೆ. ನಾವು ಗಿಡದಿಂದ ಗಿಡಕ್ಕೆ 2.5 ಅಡಿ,
ಗಿಡದಿಂದ ಗಿಡಕ್ಕೆ ಎಷ್ಟು ಇಕ್ಕಿದ್ದೀರಣ್ಣ? ಗಿಡದಿಂದ ಗಿಡಕ್ಕೆ 2.5 ಅಡಿ,
2.5 ಅಡಿ, 2.5ರಿಂದ 3 ಇಡ್ಬೋದು,
2.5ರಿಂದ 3.
3 ಅಡಿ.
ನೀವು ನಾರು ಎಲ್ಲಿಂದ ಇದು ತರಿಸೋದು?
ನಾವು ವಿಜಯಪುರ ಹತ್ರದಿಂದ ತರಿಸಿದ್ದು ಇದು.
ವಿಜಯಪುರ.
ಹ್ಞೂ, ವೆಂಕಟಾಪುರ ಹತ್ರ.
ಅಲ್ಲೇ ಡೈರೆಕ್ಟ್ ಅಲ್ಲೇ ಮಾಡ್ತೀರಾ ಅಲ್ಲಿಂದ?
ಅಲ್ಲಿಂದ ಅಲ್ಲಿ ಹೋಗಿ ತಗೊಂಬಂದಿದ್ದು ಗಿಡ ಇದು, ಸಣ್ಣ ಸಸಿ.
ಹಾಂ. ಎಷ್ಟು ಬೀಳ್ತು ಒಂದು ನಾರು ಬಂದ್ಬಿಟ್ಟು ಎಷ್ಟು ಬೀಳ್ತು ನಿಮಗೆ?
13 ರೂಪಾಯಿ ಆಯಿತು ನಾವು ತಗೊಂಬಂದಾಗ.
ಅಲ್ಲೇ ಸ್ಪಾಟಲ್ಲಿ 13 ರೂಪಾಯಿ.
ಹಾಂ, ಅಲ್ಲೇ ಸ್ಪಾಟಲ್ಲಿ 13 ರೂಪಾಯಿ.
ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 15 ರೂಪಾಯಿ ಆಗುತ್ತಾ?
ಹಾಂ, ಟ್ರಾನ್ಸ್ಪೋರ್ಟು 2,500 ಆಯಿತು ಗಾಡಿದು.
ಎಲ್ಲ ಸೇರಿಕೊಂಡು
15 ರೂಪಾಯಿ ತನಕ ಆಗುತ್ತೆ ಗಿಡಕ್ಕೆ.
ನಾರಿಗೆ ಎಷ್ಟು ಖರ್ಚು ಬಂತು ಓವರಾಲು ಟೋಟಲ್ ಇಲ್ಲಿಗೆ ಬರೋಷ್ಟೊತ್ತಿಗೆ?
15 ರೂಪಾಯಿ ಆಗುತ್ತಣ್ಣ.
15 ರೂಪಾಯಿ.
ಹ್ಞೂ, ಡ್ರಿಪ್ ಪೈಪ್ಗೆ ಒಂದು ಕಟ್ಟು ಬಂದು 1400 ರೂಪಾಯಿ ಹಾಕಿರೋದು ನಾವು.
ಮತ್ತು ಡ್ರಿಪ್ಸ್ಗೆ ಎಷ್ಟಾಗುತ್ತೆ?
15 ಕಟ್ಟು ಬಿದ್ದಿದೆ ಇದಕ್ಕೆ.
15 ಕಟ್ಟು.
ಹಾಂ ಹಾಂ, 1500 ರೂಪಾಯಿ ಆಗುತ್ತೆ.
ಒಂದು ಕಟ್ಟು ಬಂದುಬಿಟ್ಟು 1500 ರೂಪಾಯಿ. ಒಂದು ಹೇಳಿದ್ರು ಒಂದು ಎಕರೆಗೆ ಎಷ್ಟು ಗಿಡ ಅಣ್ಣ?
ಒಂದು ಎಕರೆಗೆ 2,000-2,500 ಬೀಳುತ್ತೆ. ನಮ್ದು ಒಂದು ಕಾಲು ಇರ್ತದೆ, 1.25 ಎಕರೆ ಇರೋದು. 2700-800 ಗಿಡ ಇದೆ ಅಣ್ಣ.